ದಿಢೀರ್ ಬಸ್ ಬಂದ್ ಮಾಡಿದ ವಿದ್ಯಾರ್ಥಿಗಳು. ಶಿರಹಟ್ಟಿ: ದಿನೇ ದಿನೇ ಸಮಯಕ್ಕೆ ಸರಿಯಾಗಿ ಬಾರದೆ ಸಾರಿಗೆ ಬಸ್ಗಳ ಸಮಸ್ಯೆಯಿಂದ ವಿದ್ಯಾರ್ಥಿಗಳು ರೋಸಿ ಹೋಗಿದ್ದಾರೆ. ಅದೆಷ್ಟೇ ಮನವಿ ಸಲ್ಲಿಸಿದ್ರೂ ಕ್ಯಾರೆ ಎನ್ನದ ಸಾರಿಗೆ ಇಲಾಖೆ ವಿರುದ್ಧ ವಿದ್ಯಾರ್ಥಿಗಳು ರೊಚ್ಚಿಗೆದ್ದು ಬಸ್ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ್ರು. ಹೌದು, ನಾವು ಹೇಳುತ್ತಿರುವುದು ಶಿರಹಟ್ಟಿ ತಾಲೂಕಿನ ವಿದ್ಯಾರ್ಥಿಗಳ ಕಥೆಯಾಗಿದೆ. ದಿನನಿತ್ಯ ಬಸ್ಗಾಗಿ ಕಾದು ಕಾದು ನಮ್ಮ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತಿದೆ. ಸಮಯಕ್ಕೆ ಸರಿಯಾಗಿ ಶಾಲಾ ಕಾಲೇಜುಗಳಿಗೆ ಹೋಗಲು ಆಗುತ್ತಿಲ್ಲ. ಈಗಾಗಲೇ ನಾವು ಹಲವಾರು ಬಾರಿ ಮನವಿ ನೀಡಿದ್ದೇವೆ, ಆದರೂ ಯಾರೊಬ್ಬ ಅಧಿಕಾರಿಯೂ ಕ್ಯಾರೆ ಎನ್ನುತ್ತಿಲ್ಲ. ನಿಲ್ದಾಣದಲ್ಲಿ ಸರಿಯಾದ ಮಾಹಿತಿ ನೀಡಿಲ್ಲವೆಂದು ವಿದ್ಯಾರ್ಥಿಗಳು ಆಕ್ರೋಶಭರಿತವಾಗಿ ಅಳಲನ್ನು ತೋಡಿಕೊಂಡಿದ್ದಾರೆ. ಈ ಮಧ್ಯೆ ಪ್ರಯಾಣಿಕರು ಹಾಗೂ ವಿದ್ಯಾರ್ಥಿಗಳ ನಡುವೆ ವಾಗ್ವಾದ ನಡೆಯಿತು. ಇನ್ನು ಬಸ್ ಬಗ್ಗೆ ಕೇಳಿದ್ರೆ ಅಧಿಕಾರಿಗಳು ಶಕ್ತಿ ಯೋಜನೆ ಪ್ರಭಾವ ಎನ್ನುತ್ತಾರೆ. ಕೂಡಲೇ ಬಸ್ ಸಮಸ್ಯೆಗೆ ಮುಕ್ತಿ ಕೊಡಿ, ಸಮಯಕ್ಕೆ ಸರಿಯಾಗಿ ಜೊತೆಗೆ ಹೆಚ್ಚುವರಿ ಬಸ್ ಬಿಡಿ ಎಂದು ವಿದ್ಯಾರ್ಥಿಗಳು ಬಸ್ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು. ವರದಿ: ಗಾಳೆಪ್ಪ ಎಚ್.
8 ಗಂಟೆ, 6ರಿಂದ 8 ಗಂಟೆ ತನಕ ಒಟ್ಟ ಇಲ್ಲಿ ನಮ್ಮ ಶಾಲೆ ಮಕ್ಕಳು ಇರಂಗಿಲ್ಲ. ಇದ್ದಿದ್ದ ಆದ್ರೆ ನಾವು ಬೇರೆ ಮಾಡ್ತೀವಿ. ದಯಮಾಡಿ, ಯಾಕಂದ್ರೆ ಎಲ್ಲ ಬಂದು DC ಅವ್ರು ಹೇಳ್ಯಾರ, ನಿಮ್ಮ RT ಅವ್ರು, DT ಅವ್ರು ಸಾಹೇಬ್ರು ಹೇಳ್ಯಾರ, ಎಲ್ಲ ನಾಳೆಯಿಂದ ಸರಿ ಆಗ್ತೈತಿ ಅಂದಾರ. ಆ ಮಕ್ಕಳಿಗೆಲ್ಲ ಹೇಳ್ಕೊಂತೀವಿ, ಒಂದು ಲೆಟ್ರ್ ಹೇಳ್ತೀವಿ. ಈಗ ಒಂದು ದಯಮಾಡಿ ಇದೊಂದು ಮಕ್ಕಳಿಗೆ ಸಮಾಧಾನ ಒಂದು ಲೆಟ್ರ್ ಬರ್ದು ಕೊಡಿ.
ಈಗ ಭಯ ಹೇಳಿಲ್ಲ, ನಿನ್ ಟೈಮಿಂಗ್ ಒಪ್ಕೊಂತೀವಿ, ನೀನ್ ಹೇಳಕ್ ಹೋಗ್ಬಿಡ್ತೀವಿ ನಾವು. ಈಗ ಅವ್ರು ನಾಳೆ ಅದೇ ಟೈಮ್ ಬಸ್, ಅದೇ ಟೈಮಿಂಗ್ ಸೆಟ್ ಮಾಡಿ ನಮ್ಗೆ ಈ ನೋಟಿಸ್ ಬರ್ಬೇಕ ಅಂದ್ರ ಬಿಡ್ತಾರ ಗ್ಯಾರಂಟಿ ಆಗತ್ತೆ. ಈಗ ನೋಟಿಸ್ ಬರ್ಬೇಕಲ್ಲ, ಇನ್ನೂ ಒಂದ್ ತಾಸಲ್ಲಿ ಇಲ್ಲೇ ಬರ್ತೀವಿ, ಸಾಯಂಕಾಲ ಮಟ ಇರ್ತೀವಿ.
ಮಾಡ ಅಲ್ಲಲ್ಲ, ಅಣ್ಣ
ನೋಟಿಸ್ ಬರೋ ಮಟ ಇಲ್ಲೇ ಇರ್ತೀವಿ ಅಣ್ಣ.
ಆ ನೋಟಿಸ್ ಕಳಿಸ್ತಾದ್ರೆ
ಅಣ್ಣ ಹೇಳ್ತೀವಿ ನೋಡಿಲ್ಲ, ಇವ್ರು ಬರೇ ನಮಗೆ ಹಿಂಗ
ಈ ನೋಟಿಸ್ ಮಾಡ್ಬಿಡ್ರಿ ಮಾಡೋದು ಭವಿಷ್ಯ ವಿಚಾರ ಮಾಡ್ಬೇಕು ಸಾಹೇಬ್ರ, ಮಕ್ಕಳ ಭವಿಷ್ಯ.
ನಿಂದಿರ್ತೀವಿ ನಾವು, ನೀನ್ ಲೇಟ್ ಆಗಂಗಿಲ್ಲ.
ಒಂದೇನೋ ಒಂದು ಕೇಳಾಕ.
ನಾವು ಆರಾಮ್ ಮಾಡ್ಕೊಂಡ್ಬರ್ತೀವಿ.
ಉಸ್ಲಾಪುರ ಒಮ್ಮೆ 4ಕ್ಕೆ ಹೋತಂದ್ರ ರಾತ್ರಿ 9ಕ್ಕ ಬಸ್ ಇಲ್ಲ, ಬಸ್ ಬಿಡ್ಬೇಕು, ಪಗಾರ ಕರೆಕ್ಟ್ ಕೊಡ್ಬೇಕು. ಅಲ್ಲ, ಪಗಾರ ಕೊಟ್ರೆ ಕಂಡಕ್ಟರ್ ಬರ್ತಾನ, ಎಲ್ಲಾರು ಬರ್ತಾರ, ಕರೆಕ್ಟ್ ಪಗಾರ ಕೊಡಂಗಿಲ್ಲ ಅಷ್ಟೇ.
ಬಿಡೋದಿಲ್ಲ.